ಇವತ್ತು ಸುಮಾರು 18 ದಿನಗಳಿಂದ ನಿರಂತರವಾಗಿ ತಾಲೂಕ್ ಪಂಚಾಯಿತಿಯ ಕಚೇರಿ ಮುಂದೆ ಧರಣಿಯನ್ನ ಹಮ್ಮಿಕೊಂಡಿದ್ರಿ. ಅದರ ಮುಖ್ಯ ಉದ್ದೇಶ ಮುದಿಗೆರೆ ಮಜರಾ ಗಡ್ಡೂರಲ್ಲಿರುವಂತಹ ಪಂಚಾಯಿತಿಯನ್ನ ಕೇಂದ್ರ ಸ್ಥಾನವನ್ನ ಮುದಿಗೆರೆಗೆ ಸ್ಥಳಾಂತರಿಸಬೇಕಂತ ತಾವು ನಿರಂತರವಾಗಿ ಧರಣಿಯನ್ನ ಹಮ್ಮಿಕೊಂಡಿದ್ರಿ. ತಮ್ಮ ಧರಣಿಗೆ ಹೂಗುಟ್ಟು ಮಾನ್ಯ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ವಿ ಮಂಜುನಾಥ್ ಸಾಹೇಬರು, ಎಲ್ಲ ಮುಳಬಾಗಿಲು ತಾಲೂಕಿನ ಮುಖಂಡರು, ಮುಖ್ಯವಾಗಿ ಗೌರವಾನ್ವಿತ ಅಧ್ಯಕ್ಷರು, ಮುದಿಗೆರೆ ಮಜರಾಗಡ್ಡೂರು ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಎಲ್ಲರೂ ಸಹ ಸ್ಪಂದಿಸಿ ಇವರ ಬೇಡಿಕೆ ಬಹುದಿನಗಳ ಬೇಡಿಕೆ ನ್ಯಾಯಯುತವಾಗಿದೆ, ಅರ್ಥಪೂರ್ಣವಾಗಿ ಅವರಿಗೊಂದು ಪರಿಹಾರ ಕಂಡುಕೊಡಬೇಕಂತ ಆ ನಿಟ್ಟಿನಲ್ಲಿ ಒಂದು ಸಾಮಾನ್ಯ ಸಭೆಯನ್ನ ಮಾನ್ಯ ಅಧ್ಯಕ್ಷರು ಕರೆದು ಆ ಸಾಮಾನ್ಯ ಸಭೆಯಲ್ಲಿ ಸುಮಾರು 17 ಜನ ಸದಸ್ಯರು ಭಾಗವಹಿಸಿ ಈಗ ಕೇಂದ್ರ ಸ್ಥಾನ ಬಂದು ಮುದಿಗೆರೆ ಮಜರಾಗಡ್ಡೂರಲ್ಲಿದೆ. ಸುಮಾರು 18 ದಿನ ಧರಣಿಯನ್ನು ಮಾಡ್ತಾ ಇದ್ದಾರಂತ ಪ್ರಸ್ತಾವನೆ ನೀಡಿದಾಗ ಅಲ್ಲಿದ್ದ ಸದಸ್ಯರು ತಾತ್ಕಾಲಿಕವಾಗಿ ಒಂದು ಉತ್ತಮವಾದ ಗ್ರಾಮ ಪಂಚಾಯಿತಿಯ ಕಟ್ಟಡವನ್ನ ನಿರ್ಮಾಣ ಮಾಡುವವರೆಗೆ ಸಾಮಾನ್ಯ ಸಭೆಗಳನ್ನ ಮುದಿಗೆರೆಯಲ್ಲಿ ನಿರ್ಮಿಸಿರುವಂತಹ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮದ ಒಂದು ಭವನದಲ್ಲಿ ಮಾಡಬೇಕಂತೇಳಿ ನಿರ್ಣಯಿಸಿರ್ತಾರೆ. ಈ ಒಂದು ಮನವಿಯನ್ನ ದಲಿತ ಸಂಘರ್ಷ ಸಮಿತಿಯವರಿಗೆ ಮನವಿ ಮಾಡಿದಾಗ ಮಾನ್ಯ ಜಿಲ್ಲಾಧಿಕಾರಿಗಳು, CEO ಅವರು, DS ಸಾಹೇಬರು, ಅದೇ ರೀತಿ SP ಸಾಹೇಬರು, ನಮ್ಮ DYSP ಸಾಹೇಬರು ಮತ್ತೆ ಎಲ್ಲ ಮುಖಂಡರುಗಳು, ಮುಖ್ಯವಾಗಿ ಮಾನ್ಯ ಶಾಸಕರು ಮನವಿ ಸಲ್ಲಿಸಿದಾಗ ಅವರು ಮುಖ್ಯವಾಗಿ ಒಂದು ಬೇಡಿಕೆಯನ್ನು ಇಟ್ಟರು. ಕಾನೂನು ರೀತಿಯಲ್ಲಿ ಸ್ಥಳಾಂತರ ಮಾಡೋರವರೆಗೆ ನಮ್ಮ ಮುದಿಗೆರೆಯಲ್ಲಿ ಕಾರ್ಯಕಲಾಪಗಳನ್ನು ಮಾಡಿ ಅಂತ ಹೇಳಿದರು. ಅದೊಂದು ಕೆಲವೊಂದು ಕಾನೂನು ತೊಡಕುಗಳಿರೋದು ಅವ್ರಿಗೂ ಸಹ ವಿವರಿಸಿದ್ವಿ. ಆಗ ಅದಕ್ಕೆ ಹೋಗೊಟ್ಟು 33 ವರ್ಷದಿಂದ ನಿರಂತರವಾಗಿ ಏನು ಧರಣಿ ಮಾಡ್ತಾ ಇದ್ದಾರೆ, ಇದಕ್ಕೆ ಒಂದು ಪರಿಹಾರ ನೀಡಬೇಕಂತೇಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಇವತ್ತು ಸಾಮಾನ್ಯ ಸಭೆಗಳನ್ನ ಇಲ್ಲಿ ನಡೆಸೋದಕ್ಕೆ ಸರ್ವಾನುಮತದಿಂದ ಅಂಗೀಕರಿಸಿರ್ತಾರೆ.
ಅದರ ಜೊತೆಗೆ ಏನು ಮುಂಬರುವ ದಿನಗಳಲ್ಲಿ ಖಂಡಿತವಾಗಿ ತಮ್ಮ ಹೋರಾಟ ಇದೆ. ಅದಕ್ಕೆ ಎಲ್ಲ ಮುಖಂಡರುಗಳು, ಮುಖ್ಯವಾಗಿ ಶಾಸಕರು ಮತ್ತೆ ಎಲ್ಲ ಅಧಿಕಾರಿಗಳು ತಮ್ಮ ಜೊತೆ ಇರ್ತದೆ. ಇದು ಮೊದಲ ಮೆಟ್ಟು ತಮಗೆ ಸಿಕ್ಕಿರುವಂತ ಜಯ ಅಂತ ನಾನು ಹೇಳ್ತೀನಿ. ಖಂಡಿತವಾಗಿಯೂ ಮುಂಬರುವದಲ್ಲಿ ತಮ್ಮ ಬೈಕನ್ನು ಈಡಿಸೋಕೆ ಏನು ದಾರಿ ಹಿಡಿತೀರಿ, ಅದರಲ್ಲಿ ಎಲ್ಲರೂ ಸಹ ತಮಗೆ ಸಹಕಾರ ನೀಡ್ತಾರೆ. ಮುಖ್ಯವಾಗಿ ಇದ್ರಾಗೆ ಅಭಿನಂದನೆ ಹೇಳಬೇಕಾದ್ರೆ ಮಾನ್ಯ ಜನಪ್ರಿಯ ಶಾಸಕರೇ ನಾವು ಅಭಿನಂದನೆ ಸಲ್ಲಿಸಬೇಕು. ಎರಡನೇದಾಗಿ ಗೌರವಾನ್ವಿತ ಅಧ್ಯಕ್ಷರು, ಮತ್ತೆ ಅವತ್ತು ಸಾಮಾನ್ಯ ಸಭೆಯಲ್ಲಿ 17 ಜನ ಭಾಗವಹಿಸಿದ್ರು, ಅವ್ರಿಗೂ ಸಹ ಧನ್ಯವಾದಗಳು. ಮತ್ತೆ 23 ಜನ ಸದಸ್ಯರಿದ್ದಾರೆ, ಅವ್ರಿಗೂ ಸಹ ಧನ್ಯವಾದಗಳು. ಪ್ರಮುಖವಾಗಿ ನಿರಂತರ 18 ದಿವಸ ಹಗಲು ರಾತ್ರಿ ಅನ್ನೋದೇ ದಲಿತ ಸಂಘರ್ಷ ಸಮಿತಿಯ ನಾಯಕರು ನಮ್ಮ ಮೆಕ್ಯಾನಿಕ್ ಶ್ರೀನಣ್ಣ ಇರ್ಬೋದು, ಸತೀಶ್ ಅಣ್ಣ ಅವರು ಇರ್ಬೋದು, ನಮ್ಮ ವಿಶ್ವನಾಥ್ ಅಣ್ಣ ಇರ್ಬೋದು, ಅಂಬರೀಶ್ ಅವರು ಇರ್ಬೋದು, ಮುಖ್ಯವಾಗಿ ವಿಜಯಣ್ಣವರು ಮತ್ತೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಅವರು ಸಹ ತುಂಬಾ ಸಹಾಯನ ಮಾಡಿದ್ದಾರೆ. ಅದೇ ರೀತಿ ಅರ್ಜುನ್ ಸರ್ ಅವರು ಸಹ ಸಹಾಯನ ಮಾಡಿದ್ದಾರೆ. ನಮ್ಮ ಬಾಲಸ್ವಾಮಿಯವರು ಒಂದು ಕ್ಷಣ ಕೂಡ ಅವ್ರ ಮನೆಗೆ ಹೋಗಿಲ್ಲ ಅನ್ಸ್ತದೆ. ನಾನು ಯಾವಾಗ ಬಂದರೂ ಸಹ 24 ಅವರ್ಸ್ ಅವರ ಸಾಹೇಬರು ಅಲ್ಲೇ ಕೂತಿರ್ತಾ ಇದ್ರು. ಅವ್ರಿಗೂ ಸಹ ಧನ್ಯವಾದಗಳು ಹೇಳ್ತೀನಿ. ನಿಜವಾಗ್ಲೂ ಎಲ್ಲ ಮಹಿಳೆಯರು ಹಗಲು ರಾತ್ರಿ ಅನ್ನೋದೇ ಒಂದು ಸಾರ್ವಜನಿಕ ಹಿತದೃಷ್ಟಿಯಿಂದ ತಾವು ಪಣ ತೊಟ್ಟು ಒಂದು ಧರಣಿಯನ್ನ ಯಶಸ್ಸುಗೊಳಿಸಿದ್ರಿ. ಯಾಕಂದ್ರೆ 33 ವರ್ಷದಿಂದ ಇದ್ದದು ಇದು ಮೊದಲು ಮೆಟ್ಟು ತಮಗೆ ಒಂದು ಜಯ ಸಿಕ್ಕಿದೆ. ಖಂಡಿತ ಮುಂಬರುವ ದಿನಗಳಲ್ಲಿ ಜಯ ಕಾಣಿಸ್ತದೆ. ಅದಕ್ಕೆ ತಾವೆಲ್ಲರೂ ಸಹ ಮತ್ತೆ ಮುಖ್ಯವಾಗಿ ಸುಮಾರು 33 ವರ್ಷದಿಂದ ನನ್ನ ಹತ್ರ ಒಂದು ಸುಮಾರು ಒಂದು 5 ರಿಂದ 6 ಟೈಮ್ ಬಂದಿದ್ರು ನಮ್ಮ ರಾಜಣ್ಣವರು. ನಿರಂತರವಾಗಿ ಈ ಒಂದು ವಿಷಯದಾಗೆ ರಾಜಣ್ಣವರು, ಸದಸ್ಯರು ರೆಡ್ಡಮ್ಮ ಅವರು ಮತ್ತೆ ಅಂಬರೀಶ್ ಸರ್ ಅವರು ಸಹ 4-5 ಟೈಮು ನಮ್ಮ ಈ ಒಂದು ವಿಷಯದ ಬಗ್ಗೆ ಬಂದಿದ್ರು. ಆದ್ರೆ ಯಾವುದೇ ಒಂದು ಜಯವನ್ನ ಹೋರಾಟದ ಮುಖಾಂತರ ಸಾಧ್ಯ ಅನ್ನೋದಂತ ತಿಳಿದಿರುವಂತಹ ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ್ ಅವರಿಗೆ ನಾನು ಅಭಿನಂದನೆ ಹೇಳ್ತೇನೆ. ಯಾಕಂದ್ರೆ ಯಾವತ್ತೂ ಅವ್ರ ಕಾನೂನನ್ನ ಕೈ ತಗೊಳ್ಳಲ್ಲ, ಧರಣಿಯ ಮುಖಾಂತರ ಶಾಂತಿಯುತವಾಗಿ ಒಂದು ವಿಜಯನ್ನ ತಂದುಕೊಡೋದು ಅವರ ಹುಟ್ಟುಗುಣ. ಅದರ ಜೊತೆಗೆ ನಮ್ಮ ಸಂಸಂದ್ರ ವಿಜಯಣ್ಣವರು ಅಷ್ಟೇ, ನಾನು ನೋಡ್ದಂಗೆ ಸುಮಾರು ನಾನು ಇಲ್ಲಿ ಕಾರ್ಯನಿರ್ವಹಿಸುವ ಅವಧಿಯಲ್ಲಿ ಅವರು ಅಷ್ಟೇ ಯಾವುದೇ ಒಂದು ಒಂದು ಧರಣಿಗೆ ಅಥವಾ ಸಾರ್ವಜನಿಕ ಹಿತದೃಷ್ಟಿಯಿಂದ ಒಂದು ಸಭೆ ಕರೆದ್ರು ಸಹ ಪ್ರತಿಯೊಬ್ಬರು ಗೌರವ ಕೊಟ್ಟು ಅವರು ಬರ್ತಾರೆ. ಇದರ ಮುಖ್ಯ ಉದ್ದೇಶ ಇಷ್ಟೇ, ಅವರು ಯಾವತ್ತೂ ಸಹ ಅವ್ರು ವೈಯಕ್ತಿಕವಾಗಿ ಯಾವತ್ತೂ ಅವರು ಧರಣಿ ಆಗ್ಲಿ ಏನೂ ಮಾಡಿಲ್ಲ. ಸಾರ್ವಜನಿಕ ಹಿತದೃಷ್ಟಿಯನ್ನು ಇಟ್ಟುಕೊಂಡು ಅವರು ಧರಣಿ ಮಾಡ್ತಾರೆ. ಅದಕ್ಕೆ ಅವರಿಗೆ ಸಿಕ್ಕ ಪ್ರತಿಫಲ. ಮತ್ತು ಇವತ್ತು ಪ್ರತಿಯೊಬ್ಬರು ಯಾರು ಅಷ್ಟೇ ಅವರಿಗೆ ವಿರೋಧ ವ್ಯಕ್ತಪಡಿಸಿಲ್ಲ, ಅವ್ರ ಜೊತೆ ನಿಂತಿದ್ದಾರೆ. ಎಲ್ಲಾ ರಾಜಕಾರಣಿಗಳು ನಿಂತಿದ್ದಾರೆ, ಎಲ್ಲಾ ಮುಖಂಡರು ನಿಂತಿದ್ದಾರೆ, ಎಲ್ಲಾ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿದ್ದಾರೆ, ಸದಸ್ಯರು 518 ಜನ ಇದ್ದಾರೆ, ಎಲ್ಲಾ ಸದಸ್ಯರು ಅವ್ರ ಜೊತೆ ನಿಂತಿದ್ದಾರೆ. ಸತೀಶ್ ಅಣ್ಣ ಆಗ್ಲೇ ಹೇಳಿದೆ, ಫಸ್ಟಲ್ಲೇ ಹೇಳಿದೆ, ಫಸ್ಟ್ ಹೇಳಿದೆ ಮೆಕ್ಯಾನಿಕ್ಸ್ ಅಣ್ಣ ಆದ್ಮೇಲೆ ಸತೀಶ್ ಅಣ್ಣ ಅಂತ ಹೇಳಿದೆ. ಎರಡನೇ ಪಾಯಿಂಟ್ ಅವ್ರದ್ದು ಹೇಳಿ. ಅದರಿಂದ ದಯಮಾಡಿ ನಾವು ಕಾರ್ಯಕಲಾಪಗಳನ್ನ ಸುಗಮವಾಗಿ ನಡೆಸ್ಕೊಂಡು ಹೋಗ್ತೀವಿ. ತಾವು ಧರಣಿ ಕೈ ಬಿಟ್ಟಿದ್ದಕ್ಕೆ ಸಮಸ್ತ ಎಲ್ಲ ನಾಯಕರ ಪರವಾಗಿ, ಸಮಸ್ತ ಎಲ್ಲ ಅಧಿಕಾರಿಗಳ ಪರವಾಗಿ ತಮಗೆ ಧನ್ಯವಾದಗಳನ್ನ ಹೇಳ್ತೇನೆ. ಮುಂಬರುವ ದಿನಗಳಲ್ಲಿ ಉತ್ತಮವಾದ ಒಂದು ಸುಸಜ್ಜಿತವಾದಂತಹ ಕಟ್ಟಡವನ್ನ ಕಟ್ಟೋಣ ಅಂತ ಹೇಳೋ ಮುಖಾಂತರ ಈ ಒಂದೆರಡು ಮಾತನ್ನ ಮುಗಿಸ್ತೇನೆ. ನಮಸ್ತೆ.
ಇವತ್ತು ಇಲ್ಲಿ ಬಂದು ನೀವೆಲ್ಲ ಕೂತಿದ್ರಿ, ಇದು ಬಹಳ ಸಂತೋಷ. ಇದಕ್ಕಾಗಿ ಎಲ್ರಿಗೂ ನನ್ನ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಮತ್ತೆ ಮೊನ್ನೆ ಏನು ಇಲ್ಲೆಲ್ಲ ಧರಣಿ ಎಲ್ಲ ಆಯ್ತು, ಶಾಂತಿಯುತವಾಗಿ ನೀವೆಲ್ಲ ನಮ್ಗೆ ಸಪೋರ್ಟ್ ಮಾಡಿದ್ರಿ. ಇದೇ ರೀತಿ ಮುದಿಗೆರೆ ಗ್ರಾಮಸ್ಥರು ಮುಂದೆನೂ ಸಹ ಕಾನೂನಿಗೆ ಗೌರವ ಕೊಡ್ತಾ ಯಾವುದೇ ತೊಂದರೆ ಅನುಭವಿಸದೆ ನಿಮ್ಮ ಜೀವನ ಚೆನ್ನಾಗಿ ನಡಿಬೇಕು. ಬರ್ತಿರೋಂಥ ಯುಗಾದಿ ಹಬ್ಬದಿಂದ ನಮ್ಗೆಲ್ರಿಗೂ ಒಳ್ಳೇದಾಗ್ಲಿ, ಆ ದೇವರೆಲ್ಲ ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ತೀನಿ. Thank you.